ಜರೀನ್ ಅಲೀಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏಳನೇ ವರ್ಷದ ರಂಜಾನ್ ಹಬ್ಬ ಪ್ರಯುಕ್ತ ಮುಸ್ಲಿಂ ಸಮುದಾಯದ ಬಡಜನರಿಗೆ ಉಚಿತ ರೇಷನ್ ಹಾಗೂ ಫುಡ್ ಕಿಟ್ ವಿತರಣಾ ಕಾರ್ಯಕ್ರಮ ಮಳವಳ್ಳಿ ಪಟ್ಟಣದ ಪೇಟೆ ಮುಸ್ಲಿಂ ಬ್ಲಾಕ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಮಸೀದಿ ಗುರುಗಳು ಚಾಲನೆ ನೀಡಿದರು. ಈ ವೇಳೆ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಅಫ್ತಾಬ್ ಆಸಿಂ ಮಾತನಾಡಿ, ಕಳೆದ ಏಳು ವರ್ಷಗಳಿಂದ ಬಡ ಮುಸ್ಲಿಂ ಕುಟುಂಬಗಳಿಗೆ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಟ್ರಸ್ಟ್ ಮಾಡಿಕೊಂಡು ಪ್ರತಿ ವರ್ಷ ರಂಜಾನ್ ಹಬ್ಬದ ಪ್ರಯುಕ್ತ ಉಚಿತ ಆಹಾರ ಕಿಟ್ ವಿತರಿಸುತ್ತಿದ್ದೇವೆ ಎಂದರು. ಸಂಸ್ಥಾಪಕ ಅಧ್ಯಕ್ಷ ಅಫ್ತಾಬ್ ಕರೀಂ ಮಾರ್ಗದರ್ಶನದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಆಹಾರ ಕಿಟ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಅಫ್ತಾಬ್ ನದೀಂ, ಪ್ರಧಾನ ಕಾರ್ಯದರ್ಶಿ ಅಫ್ತಾಬ್ ಆಸಿಂ, ಸನಾ ಆಸಿಂ, ಜಕೀರ್, ಪೇಟೆ ಹಾಗೂ ಕೋಟೆಯ ಮಸೀದಿಯ ಗುರುಗಳು ಸೇರಿದಂತೆ ಟ್ರಸ್ಟ್ ಪದಾಧಿಕಾರಿಗಳು, ಮುಖಂಡರುಗಳು ಸೇರಿದಂತೆ ಹಲವರು ಇದ್ದರು.
ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ದೇವ್ರ ದಯೆಯಿಂದ ಇವ- ಈ ಸಾರಿ ಐನೂರು ಬ್ಯಾಗ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ದೇವ್ರು ಒಳ್ಳೇದು ಮಾಡಲಿ ಅಂತ ಎಲ್ಲರಿಗೂ. ಮಳವಳ್ಳಿ ಪೇಟೆ ಮುಸ್ಲಿಂ ಬ್ಲಾಕ್ ವತಿಯಿಂದ.
ಏನೇನು?
ಅದರಲ್ಲಿ ಎಲ್ಲ ದಿನಸಿ ಸಾಮಾನುಗಳಿರ್ತದೆ, ಅಕ್ಕಿ ಇರ್ತದೆ, ಎಲ್ಲ ಒಂದು ದೊಡ್ಡ ಒಂದು ತಿಂಗಳಿಗಾಗುವಷ್ಟು ಎಲ್ಲ ರೇಷನ್ ಇರ್ತದೆ. ಒಂದು ಸಣ್ಣ ಫ್ಯಾಮಿಲಿಗೆ ಒಂದು ತಿಂಗಳಿಗಾಗುವಷ್ಟು ರೇಷನ್ ಇರ್ತದೆ. ದೇವ್ರ ದಯೆಯಿಂದ ಆರಾಮಾಗಿ ತಿಂಗಳು ಕಳ್ಕೋಬೋದು. ಈ ಹಬ್ಬ ಎಲ್ಲ ಆರಾಮಾಗಿ ಜಾಲಿಯಾಗಿ ಮಾಡ್ಬೋದು. ಜರೀನ್ ಅಲೀಂ ಚಾರಿಟಬಲ್ ಟ್ರಸ್ಟ್, ಪೇಟೆ ಮಳವಳ್ಳಿ. ಇದು ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ಮಾಡುವಂಥದ್ದು. ಏಳನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಇದು ಹಮ್ಮಿಕೊಂಡಿದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡಿದ್ದೀವಿ. ಮುಂದಕ್ಕೂ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಬಡ ಬಡವರು ಮಾತ್ರ.
ಎಲ್ಲ ಬಡವ್ರ ಮಕ್ಕಳಿಗೆ, ಎಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಕೂಲಿಗರಿಗೆ, ಎಲ್ಲರಿಗೂ ಕೊಡಿದ್ದೀವಿ. ನೋಡಿ ನಿನಗೆ.